ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಸಾಲದಂತಹ ಬಾಧೆ, ಸಾಲದಂತಹ ಪೀಡನೆ, ಬಹಳಷ್ಟು ನರಳಾಟ, ಚಿತ್ರಹಿಂಸೆ, ತೇಜೋವಧೆ, ಅಧಪತನಕ್ಕೆ ದೂಡುತ್ತೆ. ನಮ್ಮ ಸ್ಥಿತಿ, ನಮ್ಮ ಮನಸ್ಥಿತಿ, ನಮ್ಮ ದೇಹ ಸ್ಥಿತಿ, ನಮ್ಮ ಪರಿಸರ ಎಲ್ಲವನ್ನ ಹಾಳು ಮಾಡಿ ಮನುಷ್ಯನನ್ನು ತೀರಾ ಕಳಪೆಯಾಗಿ, ನಿಕೃಷ್ಟನಾಗಿ, ದೀನ ದಾರಿದ್ರ್ಯ ಸ್ವರೂಪನನ್ನಾಗಿ ಕಾಡುತ್ತೆ, ಬೆಂಬಿಡದೆ ಕಾಡುತ್ತೆ. ಇಂತಹ ಸಾಲದ ಶೂಲ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಘಾತವಾಗುತ್ತೆ. ಸಮಸ್ಯೆಗಳು ಸಾವಿರಾರು ಬರುತ್ತೆ. ಕುತ್ಕೊಂಡು ಹೇಳಲಿಕ್ಕೆ ದೊಡ್ಡ ವಿಷಯ ಅಲ್ಲ, ಸಾಲ ಮಾಡಬೇಡ್ರಿ ಅಂತ ಹೇಳಿ. ಕಷ್ಟಗಳು ಯಾರದ್ದು, ದುಃಖ ಯಾರದ್ದು, ಸ್ಥಿತಿಗಳು ಯಾರದ್ದು? ಮನುಷ್ಯ ಸಂಘಜೀವಿ, ಮನುಷ್ಯನ ಜೊತೆಗೆ ಒಡನಾಟ ಇರುತ್ತೆ. ಮನುಷ್ಯನನ್ನೇ ಅವನು ಪ್ರೇಮಿಸ್ತಾನೆ, ಆ ಒಂದು ಜೀವನವನ್ನು ಕಟ್ಕೊಳ್ತಾನೆ. ಅಲ್ಲಿ ಸಹಜವಾಗಿ ದುಃಖ, ದುಮ್ಮಾನಗಳು, ಕಷ್ಟ ನಷ್ಟಗಳು ಬಂದಾಗ ಒಬ್ರಿಗೊಬ್ರು ಆಸರೆ ಆಗ್ತಾರೆ. ಅದು ಕೆಲವೊಮ್ಮೆ ಸಾಲದಂತಹ ಪೀಡನೆಗೆ ಹೋಗುತ್ತೆ. ಇಂತಹ ಒಂದು ಸಂಕಷ್ಟಗಳು ಸಹ ಸಾಲಕ್ಕೆ ಮನುಷ್ಯನನ್ನು ನೂಕುತ್ತೆ. ಇದರ ಜೊತೆಗೆ ಕೆಲವೊಂದು ಅತಿ ರಂಜಿತವಾಗಿರ್ತಕ್ಕಂತಹ ಜೀವನ ಶೈಲಿ, ವೈಭೋಗದ ಶೈಲಿ, ಸುಖ ಸುಮ್ಮನೆ ಉಡಾಫೆ ರೀತಿಯಲ್ಲಿ ಹಣ ಖರ್ಚು ಮಾಡಿ ಸಹ ಅಧಪತನ ಆಗ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಕೆಲವೊಮ್ಮೆ ಆಗ್ತಕ್ಕಂಥ ಸಣ್ಣ ಪುಟ್ಟ ಬದಲಾವಣೆಗಳು, ಅಥವಾ ಈ ಕೆಲವೊಬ್ಬರು ದುಡ್ಡು ಕೊಟ್ಟು ಬಹಳಷ್ಟು ಮೋಸ ಮಾಡೋದು, ಒಂದಕ್ಕೆ ಎರಡು ಬಡ್ಡಿ ಹಾಕಿ ಹೀನಾಮಾನವಾಗಿ ಅವನಿಂದ ಎಷ್ಟಾಗುತ್ತಷ್ಟು ದೋಚ್ಕೊಳ್ಳುವಂಥ ಒಂದು ಪರಿಸರ ನಾವು ನೋಡ್ಬೋದು. ನೋಡಿ ವೀಕ್ಷಕರೇ, ಏನು ಒಂದು ದುಡ್ಡು ಸಾಲದಂತೆ ತೆಗೆದುಕೊಂಡಾಗ ಆ ಸಾಲಕ್ಕೆ ಎಷ್ಟೊಂದು ಬಡ್ಡಿ ಇರಬೇಕು, ಅದಕ್ಕೊಂದು ಲೆಕ್ಕಾಚಾರ ಇರ್ತದೆ. ಇಲ್ಲಿ ಅವನು ಸಾಲ ತಗೊಂಡು 10 ರೂಪಾಯಿ ತಗೊಂಡಿದ್ರೆ 50 ರೂಪಾಯಿ ಸಾಲದ ಜೊತೆಗೆ ಕಟ್ಟಿರ್ತಾನೆ ಅವನು. ಅಷ್ಟು ಅವನನ್ನು ಹಿಂಸೆ ಮಾಡಿರ್ತಾರೆ, ಅಷ್ಟೊಂದು ಭಯಗ್ರಸ್ತನನ್ನಾಗಿ ಮಾಡಿರ್ತಾರೆ. ಅವನು ತಾನು ತಿಂತಾನೋ ಇಲ್ಲೋ ಗೊತ್ತಿಲ್ಲ, ಅವ್ರ ಬಡ್ಡಿಗೆ ಹೋಗಿ ಹಾಕಲೇಬೇಕು. ಇಂಥ ಒಂದು ಜನ ಸಮುದಾಯ ಇದೆ, ಬಡ್ಡಿ ಮೇಲೆ ಜೀವನ ಮಾಡಿಕೊಂಡು ಆಧಾರವಾಗಿ ಇಟ್ಕೊಂಡವರು ಇರ್ತದೆ. ಏನೋ 1 ರೂಪಾಯಿ 2 ರೂಪಾಯಿ ಏನೋ ಇರ್ತದೆ. ಈಗ ಆದ ಪರಿಸ್ಥಿತಿ ಏನಂತಂದರೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ತನಕ ದಿನದ ಲೆಕ್ಕದಲ್ಲಿ ಬಡ್ಡಿ ಕೊಡೋರು ಈ ರೀತಿಯಾಗಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇಂತಹ ಒಂದು ಕೃಪಣ ವರ್ಗಗಳೇನಿದೆ, ಇದರಿಂದನೂ ಕೂಡ ಸಮಸ್ಯೆ ಜೀವನದಲ್ಲಿ ಹೆಚ್ಚಾಗುತ್ತೆ. ಇದು ಆದಷ್ಟು ತಡಿಬೇಕು ಅಂತಹ ಒಂದು ಆಲೋಚನೆ ಮಾಡಬೇಕು. ನಿಮ್ಮ ಸಾಲದ ಸಮಸ್ಯೆ, ತೆಗೆದುಕೊಂಡಿರ್ತಕ್ಕಂಥ ಹಣ ಸಾಲ ತೀರಿಸ್ತೇನೆ, ಶತಾಯಗತವಾಗಿ ಆ ಒಂದು ನಿರಂತರ ಹೋರಾಟ ಮಾಡ್ತಾ ಇದ್ದರೆ ತಾವು ಆದಷ್ಟು ಪ್ರಾತಃ ಕಾಲ ಬೆಳಗಿನ ಜಾವ 4 ಗಂಟೆ ಸರಿ ಸುಮಾರಿಗೆ ಎದ್ದು ಈ ಮಂತ್ರವನ್ನು 9 ಬಾರಿ ಜಪ ಮಾಡಬೇಕು.
ಸ್ನಾನಾದಿಗಳನ್ನು ಮಾಡಿಕೊಂಡು ವಾರದಲ್ಲೇ ಒಂದು 2-3 ದಿನ ಮಾಡುವಂಥದ್ರಿಂದ ಖಂಡಿತವಾಗಿ ನಿಮಗೆ ಈ ಹಣದ ಹರಿವು, ಈ ಏನು ದುಃಖ, ಏನು ಕಡುಕಷ್ಟ ಆಗಿದೆ, ಈ ಸಾಲದ ಪೀಡನೆ, ಆ ಒಂದು ದಾರಿದ್ರ್ಯ ಸ್ವರೂಪದಿಂದ ಹೊರಗಡೆ ಬರಲಿಕ್ಕೆ ಈ ಮಂತ್ರ ಸ್ವರೂಪ ಬಹಳಷ್ಟು ಪರಿಣಾಮಕಾರಿಯಾದಂಥ ಪ್ರಯತ್ನಕ್ಕೆ ಫಲ ದೊರಕಿಸಿಕೊಡುವಂಥ ಒಂದು ಪ್ರಬುದ್ಧವಾಗಿರ್ತಕ್ಕಂಥ ತಂತ್ರ ಮಂತ್ರ ಇದಾಗಿದೆ. ಹಾಗಾಗಿ ಖಂಡಿತ ಇದನ್ನು ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಏನು ಕಾರಣಕ್ಕೆ ಕಾರಣ ಆಗಿದೆ ದುಃಖಕ್ಕೆ, ಅವೆಲ್ಲವೂ ಸಹ ಕಳೆಯುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಮಂತ್ರ ಸ್ವರೂಪ ಹೀಗಿದೆ. ಮಂಡಲೋ ಭೂಮಿಪುತ್ರಸ್ಯ ಋಣಹರ್ತೋ ಧನಪ್ರದ ಸ್ಥಿರಾಸನೋ ಮಹಾಕಾಯ ಸರ್ವಕರ್ಮವರೋಧಕ. ಇದು ಕುಜಮಂತ್ರ ಸ್ವರೂಪ ಇದಾಗಿದೆ. ಋಣವನ್ನು ತೀರಿಸುವಂತಹ ಕುಜನ ಮಂತ್ರ ಸ್ವರೂಪ ಇದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಮಂಡಲೋ ಭೂಮಿಪುತ್ರಶ್ಚ ಋಣಹರ್ತೋ ಧನಪ್ರದ ಸ್ಥಿರಾಸನೋ ಮಹಾಕಾಯ ಸರ್ವಕರ್ಮವರೋಧಕ. ಈ ಮಂತ್ರ ಸ್ವರೂಪವನ್ನು ತಾವು ಪ್ರತಿನಿತ್ಯ ಒಂದು 9 ಬಾರಿ ಬೆಳಗಿನ ಸಮಯ ಒಂದು 4 ಗಂಟೆಗೆ ವಾರದಲ್ಲಿ ಒಂದು 2 ದಿನ ಇದಕ್ಕೋಸ್ಕರ ಮೀಸಲಿಡಿ. ಮಂಗಳವಾರ ಮಾಡ್ತಿರೋ ಅಥವಾ ಶುಕ್ರವಾರ ಮಾಡ್ತಿರೋ ಅಥವಾ ಯಾವ ವಾರ ಮಾಡ್ತಿರೋ ನೀವು ಆಲೋಚನೆ ಮಾಡಿ. ಮಂಗಳವಾರ ಮಾಡಿ, ಬಹಳಷ್ಟು ಒಳ್ಳೆಯದು, ಕುಜನ ವಾರ. ಹಾಗಾಗಿ ಈ ಒಂದು ಮಂತ್ರ ಸ್ವರೂಪದಿಂದ ನಿಮ್ಮ ಋಣ ಕ್ಲೇಶಗಳು ದೂರ ಆಗುತ್ತೆ, ಬಗೆಹರಿಯುತ್ತೆ. ನಿಮ್ಮ ಜೀವನದಲ್ಲಿ ಆ ಕುಜನ ಅನುಗ್ರಹದಿಂದ ಮಂಗಳಕರವಾದಂಥ ಅಂಶಗಳು ಘಟಿಸುತ್ತೆ, ಮತ್ತೆ ಪ್ರಕಾಶಮಾನವಾಗಿ ಬೆಳೀತೀರ. ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ಈ ದಾರಿದ್ರ್ಯ ಕಳೀಲಿಕ್ಕೆ ಈ ಋಣಮೋಚಕ ಮಂತ್ರ ಸ್ವರೂಪ ವಿಶೇಷವಾಗಿ ಫಲಕಾರಿಯಾಗಿ ಪ್ರತ್ಯಕ್ಷವಾಗಿ ಬಹಳಷ್ಟು ಒಂದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮಾರ್ಗೋಪಾಯ ಇದಾಗಿದೆ. ಖಂಡಿತ ಇದನ್ನು ಮಾಡಿ, ಶುಭವಾಗಲಿ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರ್ತಕ್ಕಂಥದ್ದು. ಹಾಗೆ ದೂರದ ಊರಿನವರು ಕೂಡ ಫೋನಿನ ಮೂಲಖಾಂತರ ಕರೆ ಮಾಡಿ ವಿಷಯ ತಿಳ್ಕೊಳ್ಬೋದು. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.